ಹಲೋ.
ಹಲೋ, ಹೇಳಿ.
ಹಾಂ ಸರ್, ಜನಸೇವಾ ಯೋಗೀಶ್ ಅವರಾ?
ಹೌದು,
ಸರ್ ನಮಸ್ತೆ.
ನಮಸ್ತೆ.
ನಾವು ನಿಮ್ಮ ಆಶ್ರಮಕ್ಕೆ ಒಂದ್ಸತಿ ಬರಬೇಕು ಅಂತ ಇದ್ದೀವಿ ಸರ್.
ಬನ್ನಿ.
ಸರ್, ನಮಗೆ ಆ ಗಜ ಅನ್ನೋರು ಮಾತ್ರ ತುಂಬ ನಮಗೆ ಭಾರಿ ಖುಷಿ ಆಗ್ಬಿಟ್ಟಿದೆ ಸರ್. ನಮಗೆ ನಿಮ್ಮಂಥವ್ರು ಆ ಹುಡ್ಗನಿಗೆ ಅಷ್ಟೊಂದು ಎನ್ಕರೇಜ್ ಮಾಡಿಕೊಂಡು ಇವತ್ತೇನೋ ಸ್ಕೂಲಿಗೇನೋ ಸೇರ್ಸಿದ್ದೀರಿ ಅಲ್ವಾ ಸರ್?
Thank you. ಇಲ್ಲ, ಸುಮ್ಮನೆ ಕರ್ಕೊಂಡು ಹೋಗಿದ್ದೆ ಅವನ್ನ.
ಹಾಂ ಹಾಂ,
ಹಣ್ಣೆಲ್ಲ ಕೊಡೋಕ್ಕೆ ಅವನ್ನ ಕರ್ಕೊಂಡು ಹೋಗಿದ್ದೆ.
ಹೌದಾ ಸರ್?
ಹ್ಞೂ.
ನಮಗಂತೂ ತುಂಬಾ ಖುಷಿ ಆಗ್ತಿದೆ ಸರ್. ನಾವು ನಿಜವಾಗ್ಲೂ ನಿಮಗೆ ತುಂಬಾ ಹ್ಯಾಟ್ಸ್ ಆಫ್ ಹೇಳಿದಷ್ಟು ಸಾಲದು ಸರ್. ನಾವು ನಿಮ್ಮ ಒಂದು ಟಿವಿ ಎಲ್ಲ, ನಿಮ್ದು ಮೊಬೈಲ್ ಇದು ನಿಮ್ಮ ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇರ್ತೀವಿ. ತುಂಬಾ ನಿಮ್ದು ನಾನು ಫೇಸ್ಬುಕ್ ಲೈವ್ ಎಲ್ಲ ನೋಡ್ತಾ ಇರ್ತೀವಿ. ನಮ್ಮ ಮನೇಲಿ ಎಲ್ಲರೂ ತುಂಬಾ ಖುಷಿ ಪಟ್ಬಿಟ್ಟಿದೀವಿ sir.
Thank you, thank you, thank you.
ತುಂಬಾ ನಿಮ್ಮಂಥವ್ರು ಈಗಿನ ಕಾಲದ ಮಕ್ಕಳಿಗೆ ಒಂದು ಸ್ಫೂರ್ತಿ ಅಂತ ಹೇಳ್ಬೇಕು ಸರ್. ಮೊನ್ನೆ ಒಂದು ನೀವೊಂದು ವಿಡಿಯೋ ಹಾಕಿದ್ರಲ್ಲ ಸರ್, ನನ್ ಮನೆ ಗೃಹ ಪ್ರವೇಶ ಇದೆ ಅಂತ.
ಹಾಂ.
ನಾವು ನಿಜವಾಗ್ಲೂನು ಮನೆ ಕಟ್ಟಿದಾರ ಇವ್ರು ಅಂತ ಹೇಳ್ಬಿಟ್ಟು ಆಮೇಲೆ ನೀವು ನೋಡಿದಾಗ ನಾವು ತುಂಬಾ ನಿಮ್ ಬಗ್ಗೆ ಇದ್ದಿದ್ದು ಅಭಿಮಾನ ಜಾಸ್ತಿ ಆಗ್ಬಿಡ್ತು ಸರ್.
ಹ್ಞೂ.
ತುಂಬಾ ಅಂದ್ರೆ ತುಂಬಾ.
Thank ಹ್ಞೂ
ಏನ್ ಗೊತ್ತಾ ಸರ್, ಇವಾಗ ಎಲ್ಲರೂ ಎಷ್ಟೆಷ್ಟೋ ಕೋಟಿ ಲೂಟಿ ಮಾಡಿರೋರು, ನೀವು ಆ ಜಾಗ ತೋರಿಸ್ಬಿಟ್ಟು ನನ್ ಮನೆ ಇದೆ ಅನ್ಬಿಟ್ರಲ್ಲ ಸರ್, ನಿಮ್ಗೊಂದು ದೊಡ್ಡ ಹ್ಯಾಟ್ಸ್ ಆಫ್ ಸರ್ ನಿಜವಾಗ್ಲೂ.
ಹ್ಞೂ. Thank you, thank you ಅಮ್ಮ.
ನಿಜವಾಗ್ಲೂ ಆ ಗಜನವ್ರ ಹತ್ರ ಒಂದ್ ಸ್ವಲ್ಪ ನಮ್ಗೆ ಅವ್ರದ್ದು ಒಂಚೂರು ಎಂಟರ್ಟೈನ್ಮೆಂಟ್ ಮಾಡ್ಸಿ ಸರ್. ಅವ್ರು ಮಾತಾಡೋದು, ಆ ಡ್ಯಾನ್ಸೇ ಒಂಥರ ಖುಷಿ ಆಗ್ಬಿಡುತ್ತೆ ಸರ್ ನಮ್ಗೆ.
ಖಂಡಿತ ಖಂಡಿತ.
ನಾನಂತೂ ಸರ್ ನಿಜವಾಗ್ಲೂ ತುಂಬಾ ನೋವಲ್ಲಿರ್ತೀವಿ ಅಂತ ಇಟ್ಕೊಳ್ಳಿ, ಅವ್ರು ನಿಮ್ ಗಜ ಅವ್ರದ್ದು ಆ ಡ್ಯಾನ್ಸು, ಆ ಮಾತು, ಅವ್ರು ಒಂದ್ ಮಾತಾಡಕ್ಕೂ ಬರಲ್ಲ, ಎಷ್ಟು ಮುಗ್ಧ ಮಗು ಅಂತಂದ್ರೆ ಸರ್, ಅಷ್ಟು ಮುಗ್ಧ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದೌದು.
ನಿಮ್ಗೊಂದು ನಿಜವಾಗ್ಲು ಅವರ ಗಂಗಮ್ಮಜ್ಜಿನ ಯಾರ ಸರ್ ಅವರು ಅಜ್ಜಿ?
ಮರಿಯಕ್ಕ.
ಆ ಮರಿಯಕ್ಕ, ಅವರೊಂದು ನಿಮ್ಗೊಂದು ಪ್ಲಸ್ ಪಾಯಿಂಟ್. ಅವರೊಂದು ನಿಮ್ ಮನೆಗೊಂದು ನಂದಾದೀಪ ಇದ್ದಂಗೆ, ಇವನೊಂದು ನಿಮ್ ಮನೆಗೊಂದು ಕಳ್ಸ ಇದ್ದಂಗೆ ನಿಮ್ಗೂ ಇದಕ್ಕೆ ಆಶ್ರಮಕ್ಕೆ.
Thank you. ಹ್ಞೂ. Thank you.
ನಿಜವಾಗ್ಲು ಸರ್ ನಮ್ ತುಂಬಾ ಮನ್ಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ನೀವು ತುಂಬಾ ಎಲ್ಲೋ ಎತ್ತರಕ್ ಬೆಳಿಬೇಕು ಸರ್. ನಮ್ ಗಜ ಅವ್ರ ಹತ್ರ ತುಂಬಾ ಆದಷ್ಟು ನೀವು ಕಾಮಿಡಿ ಮಾಡ್ಸಿ ಅವ್ರಿಗೆ ಒಂಚೂರು ಮತ್ತೆ ಜಿಮ್ಮಿಗೆ ಕಳ್ಸಿದ್ದೀರಲ್ಲ ಸರ್, ಅದಂತೂ ಬಿಡಿ ಸರ್, ನೀವೆಲ್ಲ ಹೋಗ್ಬಿಟ್ರಿ ಮಾತ್ರ.
ಹೌದೌದೌದು. ಹ್ಞೂ ಹ್ಞೂ.
ನಾವು ನಿಜವಾಗ್ಲು ಒಂದ್ಸತಿ ಬರ್ತೀವಿ ಸರ್ ನಾವು ಖಂಡಿತ ಸರ್.
ಬನ್ನಿ ಬನ್ನಿ.
ನಿಮ್ಮಂತವ್ರು ಫೋನ್ ಮಾಡಿದ್ರೆ ನಾವು ಅದು ಹೇಳ್ಕೊಳಕ್ ಆಗ್ತಿಲ್ಲ ಸರ್. ನಾಳೆ ದಿವಸ ನಮ್ ಪರಿಸ್ಥಿತಿ ಏನ್ ಬರುತ್ತೆ ಅಂತ ಹೇಳಕ್ ಆಗಲ್ಲ ಅಲ್ವಾ ಸರ್?
ಹೌದೌದು.
ಆದ್ರೆ ನಾವು ನಿಮ್ಮಂತವ್ರು ನೋಡ್ಬಿಟ್ಟು ನಾನು ಅಷ್ಟು ನನ್ ಮಕ್ಳಿಗೂ ನಾನು ಹೇಳ್ತಾ ಇದ್ದೀನಿ ನೋಡಿ, ಯೋಗೇಶ್ ಅಂತವ್ರನ್ನ ನೀವು ನೋಡಿ ಕಲಿಬೇಕು ಅಂತ ಹೇಳ್ತೀನಿ ಸರ್ ನನ್ ಮಗಂಗೆ.
ಹೌದು. Thank you, thank you ಅಮ್ಮ, thank you ಅಮ್ಮ,
ನಿಮ್ ಹೆಂಡ್ತಿನೂ ಅಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಮರಿಯಮ್ಮಜ್ಜಿ ಅಂತೂ ನಿಮ್ಮನ್ ತುಂಬಾ ಪ್ರಾಣ ಇಟ್ಕೊಂಡಿದ್ದಾರೆ.
Thank you ಅಮ್ಮ,
ನಿಜವಾಗ್ಲು ಸರ್ ನಾವು ನಿಮ್ಗೆ ತುಂಬಾ ಗಾಡ್ ಬ್ಲೆಸ್ ಸರ್, ತುಂಬಾ ಒಳ್ಳೇದಾಗ್ಲಿ, ದೇವ್ರು ನಿಮಗ್ ಒಳ್ಳೇದ್ ಮಾಡ್ಲಿ.
thank you ಅಮ್ಮ. ಬನ್ನಿ ಬನ್ನಿ, ಆಶ್ರಮಕ್ಕೆ ಒಂದ್ಸತಿ ಬನ್ನಿ ಅಮ್ಮ.
ನೀವು ನಮ್ಮ ಗಜ ಅವ್ರನ್ನ ಆದಷ್ಟು ಎಂಟರ್ಟೈನ್ಮೆಂಟ್ ಮಾಡಿಸಿ ಸಣ್ಣ ಮಾಡಿಸ್ತಿದ್ದೀರಾ, ಅವ್ರಿಗೆ ಎಫೆಕ್ಟ್ ತುಂಬಾ ಆಗ್ತಿದ್ದೀರಾ.
Thank you, thank you.
ಹಾಕಿ ನಮ್ಗೆ ಅವ್ರು ನೋಡಕ್ಕೆ ಒಂದ್ ಖುಷಿಯಾಗಿ ನಾನು ಇವತ್ತು ನಿಜವಾಗ್ಲೂ ನಿಮ್ಗೆ ಫೋನ್ ಮಾಡಿದ್ದು ಸರ್ ನಾನು.
Thank you, thank you ಅಮ್ಮ, thank you ಅಮ್ಮ.
ಖಂಡಿತ ಸರ್.
ನಮಸ್ತೆ ಅಮ್ಮ, ನಮಸ್ತೆ.
ನಮಸ್ತೆ ಸರ್.
ಸರಿ.
ಸರ್.
ಹಲೋ, ಹೇಳಿ.
ಅಣ್ಣ, ನಾನು ತುರುವೇಕೆರೆಯಿಂದ ಯೋಗಣ್ಣ.
ಹಾಂ, ಹೇಳಿ.
ಯೋಗೀಶ್ ಅಣ್ಣಾರಾ?
ಹೌದು.
ಅಣ್ಣ, ನಿಮಗೆ ಧನ್ಯವಾದ, ತುಂಬ ನಮಸ್ತೆ. ನಮ್ಮ ತಾಯಿ ಸತ್ತಲ್ಲಿ ನಂಗೆ ನೀವು ಫೋನ್ ತೆಗ್ದಿದ್ದೆ ನಮಗೆ ಎಷ್ಟೋ ಇದನ್ನ ಪಡೆದಂಗೆ ನಾನು.
Thank you. ಹಾಂ ಹಾಂ, ಹೇಳಿ ಸರ್, ಹೇಳಿ ಸರ್.
ಸತ್ಯವಾಗ್ಲೂ ಅಣ್ಣ, ನಿಮ್ಮ ಕೈ ಕಾಲಿಗೆ ಬೀಳ್ತೀನಿ, ನಿಮ್ಮ ಕೈ ಮುಗಿತೀನಿ ಅಣ್ಣ.
ಹಾಂ.
ನಾನು ಒಂದು ದಿವಸ ನಿಮ್ಮನ್ನು ಬಂದು ನೋಡ್ಬೇಕಣ್ಣ, ನಿಮ್ಮ ಆಶ್ರಮಕ್ಕೆ ಬರಬೇಕು, ನೀವು ಇರೋ ದಿವ್ಸ ಬರಬೇಕು.
ಅಯ್ಯಯ್ಯೋ, ಅದು ಯಾಕೆ ಹಂಗಂತೀರ?
ಇಲ್ಲ ಇಲ್ಲ, ಬರ್ತೀವಿ ಬರ್ತೀವಿ, ನೀವು ಇರೋ ದಿವ್ಸ ಬರಬೇಕು ಅಣ್ಣ.
ಬನ್ನಿ ಅಣ್ಣ, ಬನ್ನಿ ಅಣ್ಣ. ಹಾಂ, ಬನ್ನಿ ಅಣ್ಣ, ಬನ್ನಿ ಅಣ್ಣ.
ನಾನು ನಮ್ಮ ಅಪ್ಪ ಅಮ್ಮನ ಕಾಲಿಗೆ ಬೀಳೋದ್ಕಿಂತ ತುಂಬ ಇಂಪಾರ್ಟೆಂಟು ನಮ್ಮ ಜನಸ್ನೇಹಿ ಯೋಗೀಶ್ ಅಣ್ಣ ಕಾಲಿಗೆ ಬಿದ್ದರೆ ಅದಕ್ಕಿಂತ ಜಾಸ್ತಿ ಪುಣ್ಯ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಅಣ್ಣ. ಏ ಇಲ್ಲ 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 ಅಣ್ಣ, ಯಾವತ್ತು ತಂದೆ ತಾಯಿನೇ ದೇವ್ರಣ್ಣ.
ಇಲ್ಲ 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 ಯಾಕಣ್ಣ, ಇಲ್ಲ ಇಲ್ಲ, ಅದಕ್ಕಿಂತ ಇನ್ನೂ ಮೇಲು.
ಅಣ್ಣ, thanks ಅಣ್ಣ, thanks ಅಣ್ಣ ಪ್ರೀತಿಗೆ.
ನಾವು ಅಪ್ಪ ಅಮ್ಮನ್ನೂ ನೋಡ್ಕೊಂತ ಇದ್ವಿ,
ಹ್ಞೂ. ಅಣ್ಣ.
ಜನಸ್ನೇಹಿ ಯೋಗೀಶ್ ಅಣ್ಣನ್ನೂ ಒಂದ್ಸಲ ಕಾಲಿಗೆ ಬಿದ್ದರೆ ಇನ್ನೂ ಹತ್ತಾರು ಜನ ಅಪ್ಪ ಅಮ್ಮ ನೋಡ್ಕೊಂತ ಇದ್ವಿ ಇನ್ನೂ ತರಕ ನಮಗೂ ಒಂಥರ ಖುಷಿ ಆತ್ ಅಣ್ಣ.
ಹಾಂ ಹಾಂ ಹಾಂ. Thanks ಅಣ್ಣ, thanks ಅಣ್ಣ, ದೊಡ್ಡ ಮಾತು.
ಅಣ್ಣ, ನಮಗೆ ಒಂದು ವಾರ 15 ದಿವಸದಲ್ಲಿ ಒಂದು 4ರಿಂದ 6 8 10 ಜನ ಬರೋಣ ಅಂತ ಅನ್ಕೊಂಡಿದ್ದೀವಿ ಇವಾಗಣ್ಣ.
ಹಾಂ.
ಆಮೇಲೆ ನಾನು ಒಂದು ಡೇಟ್ ಹೇಳ್ತೀನಿ.
ಹಾಂ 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 ಹಾಂ
ನಮಗೆ ನೀವು ಹಣ ಇರಿದ್ರೆ ನಾವು ಒಂದು ಸುಮ್ಮನೆ ನಮಗೇನೋ ನಮ್ಮ ಏನಂದರೆ ಏನೋ ನಾವು ಬಡವರು, ನಾನು ಇರೋ ಒಂದು 20 ಗಿಡ, 20-40 ಗಿಡ ತೆಂಗಿನ ಗಿಡ.
ಹಾಂ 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 ಹಾಂ.
ನಾನು ತುರುವೇಕೆರೆಯಿಂದ ಮಾಡೋದಣ್ಣ, ತುರುವೇಕೆರೆ ತಾಲೂಕಿಂದ.
ಬನ್ನಿ ಅಣ್ಣ, ನಾನು ಬಡವನೇ ನಿಮಗಿಂತ, ಬನ್ರಣ್ಣ.
ಇಲ್ಲ ಇಲ್ಲ, ಅಲ್ಲ ಅಷ್ಟೇ ಇರೋದು.
ಹಾಂ.
ಏನೋ ಒಂದು ಪ್ರೀತಿಗೆ ಬಂದರೆ ನಾವು ಬರೋಣ ಅಂತ ಅನ್ಕೊಂಡಿದ್ದೀವಿ.
ಹ್ಞೂ.
ಒಂದು ಸ್ನೇಹಕೂಟ ಕಟ್ಕೊಂಬರ್ತೀವಿ.
ಬನ್ರಣ್ಣ, ಬನ್ರಣ್ಣ.
ಹಾಂ,
ಯಾವಾಗಲೂ ಆಶ್ರಮದ ಬಾಗಿಲು ನಿಮಗೋಸ್ಕರ, ಆಶ್ರಮ ಅನ್ನೋದಕ್ಕಿಂತ ದೇವಸ್ಥಾನದ ಬಾಗಿಲು ನಿಮಗೋಸ್ಕರ ತೆಗ್ದಿರುತ್ತೆ.
ಇಲ್ಲ ಇಲ್ಲ, ನಾನು ನೀವು ಇರ್ತೀವಿ ಅಂದಿಸ್ಲೇ ನಾವು ಬಂದು ನಿಮ್ಮ ಕಾಲಿಗೆ ಬೀಳ್ಬೇಕು ಫಸ್ಟ್ ನಾವು ಅಂತ.
ಹಾಂ ಹಾಂ, ಬನ್ರಣ್ಣ.
ಹ್ಞೂ.
ಶನಿವಾರ ಪೂಜೆ ಇರುತ್ತೆ, ಶನಿವಾರ ಟೈಮ್ ಬಂದರೆ ಎಲ್ಲೂ ಹೋಗಿರಲ್ಲ, ಆಶ್ರಮದಲ್ಲೇ ಇರ್ತೀನಿ.
ಆಮೇಲೆ ಹಾಂ ಹಾಂ
ಬನ್ರಣ್ಣ.
ಹಾಂ ಅಣ್ಣ, ನಾನು ಹಿಂಗೆ ಬಿಸ್ನೆಸ್ ಏನಾನ ಮಾಡ್ಕೊಂಡಿದ್ದೀವಿ ನಾವು.
ಹಾಂ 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 ಹಾಂ
ಈಗಣ್ಣ ಈಗ ಮಾವಿನ ಗಿಡ ಮಾಡ್ತೀವಿ, ಇನ್ನೊಂದು ಇನ್ನೊಂದು ಏನೋ ಮಾಡ್ಕೊತೀವಿ ನಾವು.
ಹಾಂ ಹಾಂ ಹಾಂ.
ಬದುಕ್ಬೇಕಲ್ಲಣ್ಣ,
ಹೌದು ಹೌದಣ್ಣ, ಎಲ್ಲರೂ ಜೀವನ ಮಾಡಲೇಬೇಕಲ್ಲಣ್ಣ.
ಮಾಡಲೇಬೇಕು.
ಹೌದು ಹೌದು.
ನಿಮ್ಮ ಅಭಿಮಾನಿಗಣ್ಣ ನಾನು. ಅಲ್ಲ, ನನಗೆ ಅಪ್ಪ ಅಮ್ಮ ಎಲ್ಲ ಅವರೇ, ಅಪ್ಪ ಅಮ್ಮ ಅಣ್ಣ ತಂಗಿ ಎಲ್ಲ ಅವರೇ.
Thanks ಅಣ್ಣ, thanks. ಹಾಂ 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 ಹಾಂ
ಈಗ ನಾವು ಕೈಲಾದಷ್ಟು ನಮ್ಮ ಲೆಕ್ಕಾಚಾರಕ್ಕೆ ಏನಾರ ಬಂದು ಒಂದು ಏನಾದರೂ ಒಂದು ಮಾಡೋಣ ಅಂತ ಯೋಗಣ್ಣ.
ಹಾಂ.
ನಿಮ್ಮ ಕೈ ಮುಗಿತೀನಿ, ಅದೊಂದು ನೀವು ಅನುಕೂಲ ಮಾಡಿ ಕೊಟ್ಬಿಟ್ರೆ.
ದಯವಿಟ್ಟು ದಯವಿಟ್ಟು ಬನ್ನಿ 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 ಅಣ್ಣ, ನಿಮ್ಮ ಆಶ್ರಮ ಅಣ್ಣ ಇದು.
ಆಮೇಲೆ ನಮಗೆ ಸ್ಪಾನ್ಸರ್ ಎಲ್ಲ ಅವರೇ.
ಹಾಂ ಹಾಂ ಹಾಂ.
ಅವರು ಈ ನಮ್ಮ ಯೂತ್ಸು ಹಿಂಗೆ ಇರ್ತಾರಲ್ಲ, ಇದನ್ನೆಲ್ಲ ಮಾಡ್ತೀವಿ ಏನಾನ ಮಾಡೋಣ ಅಂತ ನಾನು ಒಂದು ವಾರ 8-10 ದಿವಸದಲ್ಲಿ ಹೇಳ್ತೀನಿ ಅಣ್ಣ ಯೋಗಣ್ಣ.
ಹೌದು ಹೌದು ಹೌದು. ಸರಿ ಅಣ್ಣ, ಸರಿ ಅಣ್ಣ, ಬನ್ರಣ್ಣ, ಬನ್ನಿ
ಆಮೇಲೆ ಎಲ್ಲರೂ ನಾವು ಸೆಟ್ ಮಾಡ್ಕೊಬೇಕಲ್ವಾ?
ಬನ್ನಿ ಬನ್ನಿ, ಯಾವಾಗಾದರೂ ಬನ್ನಿ.
ಬಂದರೆ ಯೋಗಣ್ಣ ನಿನ್ನ ಗ್ಯಾರಂಟಿ ಇರಲೇಬೇಕು. ನಿಮ್ಮ ಪಾದ ಮುಟ್ಟಿ ನಾವು ಒಂದು ಆಶೀರ್ವಾದ ತಾಳಲೇಬೇಕು.
ಇರ್ತೀನಿ ಇರ್ತೀನಿ.
ಯಾಕೆ ಗೊತ್ತಾ, ಸತ್ಯವಾಗ್ಲೂ ಅಣ್ಣ, ನಮ್ಮ ಗಜ ಅವರೆಲ್ಲ ಹೆಂಗಣ್ಣ
ಆಯ್ತು. ಹಾಂ. <laughs> Thanks thanks ಅಣ್ಣ, thanks ಅಣ್ಣ, thanks.
ಈ ಟ್ರೆಂಡ್ ಅಲ್ವ ಅಣ್ಣ ಈಗ.
ಬನ್ನಿ ಅಣ್ಣ,
ಈಗಣ್ಣ ಸತ್ಯವಾಗ್ಲೂ ಬರ್ತೀವಿ.
ಬನ್ನಿ ಬನ್ನಿ ಬನ್ನಿ.
ಯಾಕೆಂದ್ರೆ ನಮಗೆ ನಿಮ್ಮ ಆಶೀರ್ವಾದ ಬೇಕು. ಈಗ ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ ಐತೆ.
ಖಂಡಿತ ದೇವರ ಆಶೀರ್ವಾದ ಸದಾ. ಹಾಂ ಹಾಂ, ಖಂಡಿತ ಅಣ್ಣ, ಖಂಡಿತ.
ಹಾಂ, ಸತ್ಯವಾಗ್ಲೂ ನೀವು ಇರಲೇಬೇಕಣ್ಣ. ನಾವು ಬಂದಾಗ ನಾವು ಒಂದು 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 ವಾರದ ಮುಂಚೆನೇ ನಾವು ಬರೋ ಡೇಟ್ ಕೊಡ್ತೀವಣ್ಣ.
ಆಯ್ತು ಆಯ್ತು, ಬರ್ತೀನಿ ಬರ್ತೀನಿ, ಇರ್ತೀನಿ, ಬರ್ತೀನಿ. ಆಯ್ತು ಆಯ್ತು, ಓಕೆ ಅಣ್ಣ, ಓಕೆ ಅಣ್ಣ.
ನೀನು ಇದಕ್ಕಾಗಿ ನೆನ್ನೆ ಸಹ ಒತ್ತಿ ಸಲ ಫೋನ್ ಮಾಡಿದೆ ಕಣ ನಿಮ್ಮ ಆಫೀಸ್ ನಂಬರ್ಗೆ.
ಹಾಂ ಹಾಂ ಹಾಂ,
ಅಣ್ಣ ಬೇಜಾರು ಮಾಡ್ಕೆ ಮಾಡಿ ಖಾಲಿ ಬೀಳ್ತೀನಿ.
ಆಯ್ತು, ಏನಿಲ್ಲ ಏನಿಲ್ಲ, ಧಾರಾಳವಾಗಿ ಬನ್ನಿ, ಧಾರಾಳವಾಗಿ.
ನಾವು ಬಂದ ದಿವಸ ಅಂತೂ ನೀವಂತೂ ಇರಲೇಬೇಕು ಯಗಣ್ಣರೇ.
ಹಾಂ, ಇರ್ತೀನಿ ಇರ್ತೀನಿ ಇರ್ತೀನಿ, ಬನ್ನಿ ಅಣ್ಣ, ಇರ್ತೀನಿ.
ಹ್ಞೂ, ನೀವು ಇರೋ ದಿವ್ಸಲೇ ನಮಗೆ ಟೈಮ್ ಕೊಡಿ.
thanks ಅಣ್ಣ, thanks ಅಣ್ಣ.
ಇನ್ನೊಂದು 5-6 ದಿವಸ ಮುಗಿದು ನಾವು ನಮ್ಮ ಅಪ್ಪ ಅಮ್ಮ ನನ್ನ ಮಕ್ಕಳು ನಮ್ಮ ಅಣ್ಣನ ಮಕ್ಕಳು ನಮ್ಮ ಒಂದು ಸ್ನೇಹಕೂಟ ಎಲ್ಲ ಬರೋಣ ಅಂತ ಮಾಡಿದ್ದೀವಿ.
ಹಾಂ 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 ಹಾಂ, ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಗ್ಯಾರಂಟಿ ಬರ್ತೀವಿ. ಆಮೇಲೆ ಎಷ್ಟು 120 ಜನ, 170 ಜನ,
125, 125.
125?
ಹೌದು ಹೌದು.
ಈಗ ಲೇಡೀಸು ಎಷ್ಟು ಜನ, ಜೆಂಟ್ಸ್ ಎಷ್ಟು ಜನ ಅವರಣ್ಣ?
ಲೇಡೀಸ್ ಇದ್ದಾರೆ ಅಣ್ಣ, ಒಂದು 30-35 ಜನ ಇದ್ದಾರೆ, ಬಾಕಿ ಇರೋಲ್ಲ ಜೆಂಟ್ಸ್.
ಹಾಂ, ಈಗ ಬಾಕಿಯವ್ರಿಗೆ ಇದು ಹೆಂಗೆ ತರೋದಣ್ಣ? ಇದು ಬಟ್ಟೆ ಏನೋ ತರ್ಬೇಕು ಅಂತ
ತಗೊಬರ್ಬೋದಣ್ಣ, ತಗೊಬರ್ಬೋದು. ಚಡ್ಡಿ, ಟಿ ಶರ್ಟ್ಗಳು.
ಅಲ್ಲ, ಹೆಂಗೆ ತರ್ಬೋದು ಅಂತ?
ಬನ್ನಿ, ನಾನು ಅಂಗಡಿ ಅಡ್ರೆಸ್ ಕೊಡ್ತೀನಿ, ತರೋರಂತೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ನಮಗೆ ಇಲ್ಲ ಸ್ಪಾನ್ಸರ್ ಅವ್ರೆ, ಅದನ್ನೇ ಅವ್ರನ್ನೂ ಕರ್ಕೊಂಡು ಬರ್ತೀವಿ.
ಹೌದಾ? ಲೀಸ್ಟ್ ಕಳಿಸ್ತೀನಿ ತೊಗೊಳ್ರಣ್ಣ, ಇದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಲೀಸ್ಟ್ ಕಳಿಸ್ತೀನಿ.
ಹಾಂ, ಹ್ಞೂನಣ್ಣ, ನಿನ್ನ ಕೈ ಮುಗಿತೀನಿ.
Thanks ಅಣ್ಣ,
ಆಮೇಲೆ ಈ ತಿಂಗಳೊಳಗೆ ಒಂದು ಡೇಟ್ ಕೊಡೋಣ, ನೀನು ಇರೋ ದಿವಸ.
thanks. ಆಯ್ತು ಆಯ್ತು, ಓಕೆ ಓಕೆ ಓಕೆ, thanks ಅಣ್ಣ.
ಹ್ಞೂನಣ್ಣ. ಯಗಣ್ಣ, ನಿಂಗೆ ಮಾತಾಡಿದ್ದೆ ನನಗೆ ಏನೋ ಪುಣ್ಯ, ದೇವ್ರು ಸಿಕ್ತಂಗೆ ಆಯ್ತು ಈಗ.
ನಮಸ್ತೆ ನಮಸ್ತೆ. Thanks thanks ಅಣ್ಣ, thanks ಅಣ್ಣ. ಹಾಂ,
ಹ್ಞೂನಣ್ಣ, ಯಗಣ್ಣ ನಿನ್ನ ಕೈ ಮುಗಿತೀನಿ. ಹ್ಞೂ, ನಮ್ಗೊಂದು ಡೇಟ್ ಕೊಡೋಣ.
ಬನ್ನಿ ಅಣ್ಣ, ಬನ್ನಿ. ಓಕೆ, ನಮಸ್ತೆ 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 ನಮಸ್ತೆ.
ಹ್ಞೂನಣ್ಣ, ಆಯ್ತು ಯಗಣ್ಣ.
ಶನೇಶ್ವರ ಒಳ್ಳೇದು ಮಾಡಿ.
ಹ್ಞೂ.
ಹಲೋ
ಹಾಂ, ನಮಸ್ತೆ ಸರ್.
ಸರ್, ನಮಸ್ಕಾರ. ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ಬಿಟ್ಟು ಕಾಲ್ ಮಾಡಿದೆ ಸರ್ ನಾನು.
ಹಾಂ, ಹೇಳಿ.
ಸರ್, ನಂಗೊಂದು ಡೌಟು.
ಹ್ಞೂ.
ಈ ಕಾಲದಲ್ಲಿ ನಮ್ಮವರು ಅನ್ಕೊಳ್ಳೋರೆ ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ, ಯಾರು ಆಗದೆ ಇರೋರ್ನೇ ನೀವು ನಮ್ಮವರು ಅನ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದೀರಾ.
ಹಾಂ ಹಾಂ ಹಾಂ
ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಮನ್ಸು ಸರ್ ನಿಮ್ದು.
ಹಾಂ. Thank you, thank you sir. ದೇವ್ರು ಒಳ್ಳೇದು ಮಾಡಿ, ಸಪೋರ್ಟ್ ಮಾಡಿ.
ಬರ್ತೀನಿ ಸರ್, ನನ್ನೊಂದು ಎಕ್ಸಾಮ್ ನಡೀತಿದೆ ಸರ್ ನಂದು. ಈ ವಿಡಿಯೋ ನಾನು ಇವಾಗ ನೋಡಿದೆ, ಇವಾಗ ವೈರಲ್ ಆಗ್ತಿದೆ ನಿಮ್ಮ ವಿಡಿಯೋಸು, ಖಂಡಿತ ಶೇರ್ ಮಾಡೋಣ.
ಹಾಂ ಹಾಂ ಹಾಂ. ನೋಡಿ ನೋಡಿ, ಅಕೌಂಟ್ ಒಂದ್ಸತಿ ನೋಡಿ.
ನಾನು ಹಾಂ ನೋಡಿ, ನಾನು ಕಂಪ್ಲೀಟ್ ನೋಡ್ಬಿಟ್ಟೆ ಸರ್ ಕಾಲ್ ಮಾಡಿದ್ದು. ಯಪ್ಪ, ಒಂದ್ ಕಡೆ ನಾನು ನೋಡ್ತಿದ್ರೆ ಸರ್ ಲಿಟ್ರಲಿ ಜನ ಹಿಂಗಿರ್ತಾರ, ಯಪ್ಪ ಎಂತ ಕಚಡ ಜನಗಳು ಸರ್ ಅವರು.
ಹಾಂ ಹಾಂ ಹಾಂ. ಹ್ಞೂ, ಇದ್ದಾರೆ ಇದ್ದಾರೆ, ಪ್ರಪಂಚದಲ್ಲಿ ಎಲ್ಲ ಥರ ಜನನೂ ಇದ್ದಾರೆ.
ಯಪ್ಪ, ಅದೇ ಅದು ಮನ್ಸು ಎಲ್ಲಾರ್ಗು ಇರಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ.
ಹ್ಞೂ ಹ್ಞೂ. ಹೌದು ಹೌದು.
ಅಂದ್ರೆ ಎಲ್ರಿಗೂ ಹೆಲ್ಪ್ ಮಾಡೋ ಮನ್ಸು ಅಂದ್ರೆ ಈಗಿರೋ ಜನ್ರೇಷನ್ ಹೆಂಗಂದ್ರೆ
ಹಾಂ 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 ಹಾಂ
ಟೈಮ್ ಇಲ್ಲ, ಸ್ವಂತ ಇವ್ರನ್ನೇ ಬೇರೆಯವ್ರ ತರ ನೋಡೋದು.
ಹೌದು.
ಬಟ್ ನೀವು ರೋಡಲ್ಲಿ ಊಟಕ್ಕಿಲ್ದೆ ಗತಿ ಗತಿ ಇಲ್ದೆ ಇರ್ತಾರೆ ನೋಡಿ, ಅಂಥವ್ರನ್ನ ಕರ್ಕೊಬಂದು ಸಾಕೋದಂದ್ರೆ ಅದು ಸರ್ ಎಲ್ಲಾರು ಇದ್ರೆ ಓಕೆ, ನಿಮ್ಮ ಹತ್ರ ಎಲ್ಲ ಇದ್ದು ಅಂದ್ರೆ ನೀವೂನು ಅಲ್ಲಿ ಇಲ್ಲಿ ಲೈಕ್ ನೀವೂನು ಅರೇಂಜ್ ಮಾಡಿ ಮಾಡ್ತಿರೋದು.
ಹ್ಮ್. ಹೌದೌದು. ಅಲ್ಲ, ಜನರು ಸಪೋರ್ಟ್ ಇಂದಾನೇ ಮಾಡ್ತಿರೋದು ಸರ್.
That was so great sir.
ನಾನ್ ನೋಡ್ಕೊಂತಾ ಇದೀನಿ ಅಷ್ಟೇ, ಜನರು ಸಪೋರ್ಟ್ ಮಾಡ್ತಿದ್ದಾರೆ.
ಗೊತ್ತಾಯ್ತು ಸರ್. ಗೊತ್ತಾಯ್ತು ಸರ್, ನನ್ಗೆ ವಿಡಿಯೋಸ್ ನೋಡಿದ್ಮೇಲೆ ಅರ್ಥ ಆಯ್ತು ಸರ್.
ಹಾ
ನಾನೀಗ ಇಂಜಿನಿಯರಿಂಗ್ ಓದ್ತಾ ಇದೀನಿ.
ಹಾ
ನಾನು ನಿಮ್ಗೊಂದು ಪ್ರಾಮಿಸ್ ಮಾಡ್ತೀನಿ.
ಹಾ ಹಾ.
ಸೊ ಆಸ್ ಆಫ್ now ನನ್ನ ಹತ್ರ I am a zero.
ಹ್ಮ್ ಹ್ಮ್.
ಇವಾಗ ನನ್ನ ಹತ್ರ ಝೀರೋ ಅಂತ ಅಕೌಂಟ್ ಬ್ಯಾಲೆನ್ಸ್ ಇರ್ಬೋದು, ಬಟ್ ಸ್ಟಿಲ್ ಒಂದಿನ ಅಂತೂ definitely I help you sir.
ಝೀರೋನೇ hero ಆಗೋದು ಸರ್, ತಲೆ ಕೆಡ್ಸ್ಕೊಬೇಡಿ. ನಾವು ಝೀರೋ ಇಂದಾನೇ ಬಂದಿದ್ದು.
ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀನಿ ಸರ್, ಆದರೆ ನೋಡಿ ದಯವಿಟ್ಟು.
Thank you, thank you, thank you, thank you sir.
ನಿಮ್ಮನ್ನ ಟ್ಯಾಗ್ ಮಾಡ್ತೀನಿ.
Thank you sir, thank you sir.
ನಾನು ಮಾರ್ಚ್ 18 ಬರ್ಡೇ ಇದೆ ಸರ್. ನಾನು ಎಲ್ಲೂ ಸೆಲೆಬ್ರೇಟ್ ಮಾಡಲ್ಲ, ನಂಗೆ ಬೇರೆ ಎಲ್ಲೂ ಪ್ಲಾನ್ಸ್ ಇಟ್ಕೊಳ್ಳಲ್ಲ.
ಹಾ ಹಾ.
ಸೀದಾ ಆಶ್ರಮಕ್ಕೆ ಬರ್ತೀನಿ.
ಬನ್ನಿ ಬನ್ನಿ ಸರ್.
ನನಗೆ ಗಜನ್ ನೋಡ್ಬೇಕು, ಲಿಟ್ರಲಿ ಅವ್ರನ್ನ ತಪ್ಕೊಬೇಕು.
<laughs>
ಎಂತ ಒಂದು ಮುದ್ ಮುದ್ದ ಕಾಣ್ತಾನ್ ಸರ್ ಅವರು.
ಹಾ
ಯಪ್ಪ, ಸ್ಟಾರ್ಟಿಂಗ್ ಹೆಂಗಿದ್ದ, ಇವಾಗ ಯಾವ ಮಟ್ಟಕ್ಕೆ ಸರ್. ನಾನು RR ನಗರಲ್ಲಿ ಇರೋ ಸರ್ ಇರೋದು.
ಹಾ ಹಾ, ಹೌದಾ? ಹತ್ರನೇ ಆಗುತ್ತೆ ಆಶ್ರಮ, ಏನ್ ತೊಂದ್ರೆ ಇಲ್ಲ.
ಓಕೆ, ಅಲ್ಲ ಬಯಲು ರಂಗಮಂದಿರ ಅವರು ಲೈಕ್ ನೀವು ಕಾಂಪಿಟೇಷನ್ ನಡೆಸ್ತಿದ್ರಲ್ಲ,
ಸೊಂಡೆಗೊಪ್ಪ. ಹಾ ಹಾ ಹಾ
ಅಲ್ಲಿ ಪಾಸ್ ಆದ ಆಕ್ಚುಲಿ ನಾನು, ಬಟ್ ನಂಗೆ ಗೊತ್ತಿಲ್ಲ ಇದೆಲ್ಲ ನಡೀತಿದೆ ಅಂತ.
ಹಾ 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 ಹಾ.
ಲಿಟ್ರಲಿ ಸೋ ಗ್ರೇಟ್ ಸರ್ ಅವರು, ಗಜ ಅವರು.
Thank you, thank you so much sir, thank you. ಹಾ, ಬನ್ನಿ, ದೇವ್ರು ಒಳ್ಳೇದ್ ಮಾಡ್ಲಿ Shaneshwara.
ಸರಿ ಸರ್, thank you sir. ಆಯ್ತು, ಬರ್ತೀನಿ ಸರ್ ಖಂಡಿತ.
Okay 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 okay.